ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಏನು ಸ್ಪೆಷಲ್ ನೋಡೋಣ ಬನ್ನಿ, ಯಾವ ಥರ ಏನು ಮಾಡ್ತಾಯಿದ್ದೀನಿ ಅಂತ ನೋಡಿ. ಈಗಲೇ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ, ಯಾವ ಥರ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಇಲ್ಲಿ ಎರಡೂವರೆ ಕೆ ಜಿಯಷ್ಟು ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ದೀವಿ. ಇದು ಮೊಟ್ಟೆ ಕೋಳಿ ಅಂತಾರಲ್ವ ಅದು. ಇದಕ್ಕೆ ಬೇಕಾಗಿರೋದೆಲ್ಲ ಈಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಎರಡು ಏಲಕ್ಕಿ, ಗಸಗಸೆ, ಲವಂಗ, ಚಕ್ಕೆ, ಸೋಂಪು. ಸೋಂಪು ಹಾಕೋದ್ರಿಂದ ಇಲ್ಲಿ ಜೀರ್ಣನೂ ಚೆನ್ನಾಗಾಗುತ್ತೆ ಮತ್ತು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೊಬ್ಬರಿ ತಗೊಂಡಿದ್ದೀನಿ ಇಲ್ಲಿ. ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಿತ್ ಹಿತ್ಗಿದ ಬೇಳೆ ಇತ್ತಲ್ವ, ಅದು ಸಹ ಸೇರಿಸೋಣ ಅಂತ ಅದು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ ಹಾಕಿದ್ರೆ. ನೋಡಿ, ಚಿಕನ್ನೆಲ್ಲ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ನಾನಿಲ್ಲಿ ಇವತ್ತು ಒಲೆಯಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ ಒಲೆಯಲ್ಲಿ ಮಾಡೋದ್ರಿಂದ, ಅದಕ್ಕೆ ಒಲೆಯಲ್ಲೇ ಮಾಡ್ತಾಯಿದ್ದೀನಿ. ಇದು ಪಾತ್ರೆಯಲ್ಲಿ ಬೆಂದಷ್ಟು ಸಾಂಬಾರು ಚೆನ್ನಾಗಿರುತ್ತೆ, ನಾಟಿ ಕೋಳಿ ಥರ ಒಲೆಯಲ್ಲೇ ಮಾಡ್ತೀನಿ ನೋಡಿ. ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಚಿಕನ್ನೆಲ್ಲ ತೊಳೆದು ಹಾಕಿದ್ದೀನಿ. ತೊಳೆದು ಹಾಕಿದ್ಮೇಲೆ ಉಪ್ಪು ಅರಿಶಿನ ಸೇರಿಸಿ ಚೆನ್ನಾಗಿ ಫ್ರೈ ಆಗಬೇಕಿದು. ಇದೊಂದು ಐದು ನಿಮಿಷ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದು ಸಹ ಎಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇಲ್ಲಿ ಒಂದೊಂದು ಐಟಮ್ಮೇ ಹಾಕಿಬಿಟ್ಟು ನಾನು ಫ್ರೈ ಮಾಡ್ತಾಯಿರ್ತೀನಿ. ಅದು ಒಂದೊಂದು ಫ್ಲೇವರ್ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂತ ಯಾವಾಗಲೂ ಈ ಥರನೇ ಮಾಡೋದು. ಇಲ್ಲಿ ಖಾರದ ಪುಡಿ ಹಾಕಿಲ್ಲ ನಾನು, ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಕಮ್ಮಿ ಇರೋದ್ರಿಂದ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಖಾರ ಕಮ್ಮಿ ಇರುತ್ತೆ, ಮೇಲೆ ಸ್ವಲ್ಪ ಖಾರದ ಪುಡಿನೂ ಹಾಕ್ತೀನಿ. ಚಿಕನ್ ಮಟನ್ ಎಲ್ಲ ಸ್ವಲ್ಪ ಕಲರ್ಫುಲ್ಲಾಗಿದ್ರೇ ಅಲ್ವಾ ಚೆನ್ನಾಗಿರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ತೆಂಗಿನಕಾಯಿ, ಚಕ್ಕೆ, ಲವಂಗ ಎಲ್ಲ ರುಬ್ಬಿದ್ನೆಲ್ಲ ಅದು ಸಹ ಹಾಕಿದ್ದೀನಿ. ಈಗ ನೋಡಿ, ಅದು ಹಾಕಿ ಎಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈಗಲೇ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ಕೊತ್ತಂಬರಿ ಸೊಪ್ಪು ಪೇಸ್ಟ್ ಹಾಕ್ತಾಯಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಎಲ್ಲ ರುಬ್ಬಿ ಹಾಕ್ತಾಯಿರ್ತೀನಿ ನಾನು, ಚೆನ್ನಾಗಿರುತ್ತೆ ಅಂತ. ಇದು ನನ್ನ ನನ್ನ ಸ್ಪೆಷಾಲಿಟಿ, ಈ ಥರ ಮಾಡೋದು. ನೋಡಿ, ಮುಕ್ಕಾಲು ಪರ್ಸೆಂಟು ಚಿಕನ್ ಎಲ್ಲ ಬೆಂದು ಆದಮೇಲೆ ಈಗ ಹಿತ್ಗವ್ರೆಕಾಳು ಹಾಕ್ತಾಯಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಈ ಬೇಳೆ ಹಾಕಿ ಸಾಂಬಾರು ಮಾಡಿದ್ರೆ. ನಾನು ಮಟನ್ಗೂ ಹಾಕ್ತಾಯಿರ್ತೀನಿ, ನಾಟಿ ಕೋಳಿಗೂ ಹಾಕ್ತಾಯಿರ್ತೀನಿ, ಮೊಟ್ಟೆ ಕೋಳಿಗೂ ಹಾಕ್ತೀನಿ. ಈ ಸ್ವಲ್ಪ ಗಟ್ಟಿ ಇರುತ್ತಲ್ಲ ಅದಕ್ಕೆಲ್ಲ ಹಾಕ್ತಾಯಿರ್ತೀನಿ, ಚೆನ್ನಾಗಿರುತ್ತೆ.
ಗಟ್ಟಿ ಅಂದರೆ ಮಟನ್ನು. ಚಿಕನ್ಗೆಲ್ಲ ಹಾಕಿದ್ರೆ ಅದು ಬೇಗ ಬೆಂದೋಗುತ್ತಲ್ವ, ಇದು ಸಹ ಸ್ವಲ್ಪ ಎಲ್ಲ ಬೇಗ ಬೆಂದೋಗ್ಬಿಟ್ಟು ಒಂದು ಸ್ವಲ್ಪ ಗಟ್ಟಿ ಅನಿಸುತ್ತೆ. ಅದಕ್ಕಾಗಿ ನಾನು ಈ ಥರ ನಾಟಿ ಕೋಳಿ, ಮೊಟ್ಟೆ ಕೋಳಿಗೆಲ್ಲ ಹಾಕ್ತಾಯಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ, ವಾವ್, ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತಲ್ವ. ನೀವೆಲ್ಲ ಯಾವ ಥರ ಮಾಡೋದು, ಇಷ್ಟ ಆಯಿತಾ ಇಲ್ಲ? ಪ್ಲೀಸ್ ಒಂದು ಕಾಮೆಂಟ್ ಹಾಕಿ ಯಾವ ಥರ ಅನ್ನಿಸ್ತು ಅಂತ ನಿಮಗೂ. ನಾಟ್ ಈ ಸಾಂಬಾರು ಜೊತೆಗೆ ರಾಗಿ ಮುದ್ದೆ ಕಾಂಬಿನೇಷನ್ ಸೂಪರಾಗಿರುತ್ತೆ.